ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಪೂಜೆ ಸ್ನೇಹಿತರೆ. ಬೆಳಗ್ಗೆನೆ ಬೇಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾನೇ ಖುಷಿ ಅನ್ನಿಸ್ತಾ ಇತ್ತು. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ನನ್ನ ಮಗನ ಇವತ್ತಿನ ದಿನದಿಂದ ಕಾಲೇಜಿಗೆ ಹೊರಡುವಂತ ದಿನ, ಕಾಲೇಜ್ ಪ್ರಾರಂಭ ಆಗಿದೆ ಸ್ನೇಹಿತರೆ. ಹಾಗಾಗಿ ಇಷ್ಟು ದಿನ ಅಂದ್ರೆ ಒಂದು 6 ತಿಂಗಳಿಂದ ತುಂಬಾನೇ ಒಂದು ನಿಧಾನಕ್ಕೆ ಮಾಡೋಣ ಹೇಳು, ಆಗುತ್ತೆ ಹೇಳು, ಕೆಲಸ ನಿಧಾನಕ್ಕೆ ಮಾಡ್ಕೊಳ್ಳೋಣ ಈ ರೀತಿಯಾಗಿರ್ತಿತ್ತು. ಆದ್ರೆ ಯಜಮಾನ್ರಿಗೂ ಮಗನಿಗೆ, ಚಿಕ್ಕ ಮಗನಿಗೆ ಅವ್ರಿಗಿಬ್ರಿಗೂ ಮಾಡ್ಕೊಡ್ಬೇಕಿತ್ತು. ಅವ್ರಿಗೆ ಸ್ವಲ್ಪ ಮಾಡ್ಕೊಡೋದು, ನಾವಿಬ್ರು ತಾಯಿ ಮಗ ನಿಧಾನಕ್ಕೆ ತಿಂಡಿ ತಿನ್ನೋದು ಈ ರೀತಿಯಾಗಿರ್ತಿತ್ತು ಸ್ನೇಹಿತರೆ. ಆದ್ರೆ ಇನ್ಮೇಲಿಂದ ಹಾಗೆ ಆಗೋದಿಲ್ಲ, ಮಾಡಕ್ಕಾಗಲ್ಲ. ಬೇಗ ತಿಂಡಿ ಮೊದ್ಲಿನ ತರನೇ ತಿಂಡಿ ಎಲ್ಲ ರೆಡಿ ಆಗ್ಬೇಕು, ಎಲ್ಲ ಪಟ ಪಟ ಕೆಲ್ಸಗಳೆಲ್ಲ ಆಗ್ತಾ ಇರ್ಬೇಕು. ಹಾಗಾಗಿ ನಾನು ಅನ್ಕೊಳ್ತಾ ಇರೋದೇನಂದ್ರೆ ಬೇಗ ಹೇಳ್ಬೇಕು, ಬೇಗ ಎಲ್ಲ ಕೆಲ್ಸಗಳನ್ನ ಮುಗಿಸ್ಬೇಕು, ಉಳ್ದಿದ್ ಕೆಲ್ಸಗಳನ್ನ ಮಾಡ್ಕೊಳ್ತಾ ಹೋಗ್ಬೋದು ಅನ್ನುವಂಥದ್ದು. ಅದೆಲ್ಲದಕ್ಕಿಂತ ಬೆಳಗಿನ ಏನು ದಿನ ತುಂಬಾ ಒಂದು ಒಳ್ಳೆ ಇದ್ರಲ್ಲಿ ಪ್ರಾರಂಭ ಆಯ್ತಂದ್ರೆ ಇಡೀ ದಿನವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಕಳಿಸಿ ನಂತರ ಪೂಜೆ ಮಾಡಿದಾಗ ಅದು ಚಂದನೇ ಕಾಣಲ್ಲ. ಹಾಗಾಗಿ ಫಸ್ಟ್ಗೆ ಪೂಜೆ ಮಾಡಿ ನಂತರ ತಿಂಡಿ ಈ ರೀತಿಯಾಗಿ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರ ಇನ್ಮೇಲಿಂದ ಹೀಗೆ ಇರ್ಬೇಕು ಅನ್ನುವಂಥದ್ದು. ನಾನು ಮುಂದೆ ಅಂದ್ರೆ ಮೊದ್ಲೆಲ್ಲ ಇದೇ ರೀತಿಯಾಗಿತ್ತು ಸ್ನೇಹಿತರೆ. ನಡು ಮಧ್ಯದಲ್ಲಿ ಸ್ವಲ್ಪ ಅಂಕು ಡೊಂಕು ಅಂತಾರಲ್ವಾ, ಆ ರೀತಿಯಾಗಿ ಅಂಕು ಡೊಂಕು ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ನಂತರ ಈಗಂತೂ ಒಂದು ಮನಸ್ಸು ಮಾಡಿದೀನಿ ಅಂತಾನೆ ಹೇಳ್ಬೋದು. ನಾವು ಎಷ್ಟೇ ಮನಸ್ಸು ಮಾಡಿದ್ರು ಸ್ನೇಹಿತರೆ, ಅದಕ್ಕೆ ನಮ್ಮ ದೇಹದ ಆರೋಗ್ಯನೂ ತುಂಬಾನೇ ಚೆನ್ನಾಗಿರ್ಬೇಕು ಸ್ನೇಹಿತರೆ. ಮೇನ್ ಇರುವಂತದೇ ಅಲ್ಲಿ ಆರೋಗ್ಯ. ಅದು ಚೆನ್ನಾಗಿದ್ದಾಗ ಎಲ್ಲವೂ ಚಂದವಾಗಿ ನಡೆಯುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಈಗ ನಮಗೆ ಮನಸ್ಸು ಒಂಥರ ಇರುತ್ತೆ, ನಮ್ಮ ದೇಹದ ಇದೇ ಒಂಥರ ಇರುತ್ತೆ. ಹಾಗಾಗಿ ನಮಗೆ ಇದು ಮಾಡ್ಬೇಕಂತ ಇದ್ರೆ ಅದಕ್ಕೆ ನಮ್ ಕರೆಕ್ಟ್ ಆಗಿ ಇದು ದೇಹ ಎಲ್ಲ ಇದಾಗ್ತಾ ಇರ್ಬೇಕಲ್ವಾ. ಹಾಗಾಗಿ ಅದೇ ಸರಿ ಇಲ್ಲ ಅಂತ ಅಂದಾಗ ನಾವ್ ಏನ್ ಮಾಡಕ್ ಹೋದ್ರುನು ಏನು ಆಗೋದಿಲ್ಲ. ಎಲ್ಲದು ಚೆನ್ನಾಗಿದ್ದಾಗ ಖಂಡಿತವಾಗ್ಲೂ ಚಂದನೇ ಇರುತ್ತೆ. ಅದಕ್ಕೆಲ್ಲ ಮೇನ್ ಅಂದ್ರೆ ನಮ್ಮ ಆರೋಗ್ಯ ನಾವು ಕಾಪಾಡ್ಕೊಳ್ಬೇಕು. ನಮ್ಮ ಇದಕ್ಕೆ ಏನ್ ಬೇಕು ಅದನ್ನ ನಾವು ಖಂಡಿತವಾಗ್ಲೂ ಮಾಡ್ಕೊಳ್ತಾ ಹೋಗ್ಬೇಕು. ಯಾರು ಬಂದ್ ಯಾರು ಇದನ್ ಮಾಡೋದಿಲ್ಲ ಸ್ನೇಹಿತರೆ. ಆದ್ರೆ ನಾವೊಬ್ರು ಮನೆಯಲ್ಲಿ ಹೆಣ್ಮಕ್ಳು ಚೆನ್ನಾಗಿದ್ವಿ ಅಂತಂದ್ರೆ ಮನೆಯಲ್ಲಿರೋರ್ನೆಲ್ಲರನ್ನು ಚೆನ್ನಾಗ್ ನೋಡ್ಕೊಳ್ತೀವಿ ಸ್ನೇಹಿತರೆ. ಅದೇ ಏನಾದ್ರೂ ಸ್ವಲ್ಪ ಏರುಪೇರಾಗಿ ನಮ್ಗೇನಾದ್ರೂ ಸ್ವಲ್ಪ ಆರಾಮಿಲ್ಲ ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ಲ ಸ್ನೇಹಿತರೆ, ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಮೇಯ್ನು ನಮ್ಮ ಆರೋಗ್ಯನ ನಾವು ಚೆನ್ನಾಗ್ ನೋಡ್ಕೊಳ್ತಾ ಮನೆಯಲ್ಲಿರೋರ್ನು ಎಲ್ರನ್ನೂ ಚೆನ್ನಾಗ್ ನೋಡ್ಕೊಳ್ಬೇಕು ಸ್ನೇಹಿತರೆ.
ಹಾಗಾಗಿ ಹಾಗೇನೆ ಇನ್ನೊಂದೇನಂದ್ರೆ, ಇದೆಲ್ಲದಕ್ಕೂ ಖಂಡಿತವಾಗ್ಲೂ ನಾವು ಎಷ್ಟು ಊಟದಲ್ಲಿ ಎಷ್ಟು ಇದನ್ ಮಾಡ್ತೀವಿ, ಹಾಗೇನೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಇದನ್ ಮಾಡ್ತೀವಿ, ಅದ್ರೆಲ್ಲದ್ರ ಜೊತೆಗೂ ಭಗವಂತನ ಆಶೀರ್ವಾದನು ಖಂಡಿತವಾಗ್ಲೂ ಇರ್ಲೇಬೇಕು ಸ್ನೇಹಿತರೆ. ಅದಿದ್ದಾಗ್ಲೇನೆ ಎಲ್ಲದನ್ನು ಚಂದವಾಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆನೆ ನಮ್ ದಿನಚರಿ ಒಳ್ಳೆ ರೀತಿಯಲ್ಲಿ ಪ್ರಾರಂಭ ಆಯ್ತು ಅಂದ್ರೆ ಅವತ್ತಿನ ದಿನವಿಡೀ ಒಳ್ಳೆ ರೀತಿಯಲ್ಲೇನೆ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದನ್ನ ಮಾಡಿ ನೋಡಿ. ಯಾಕಂದ್ರೆ ಇದನ್ನ ನಾನು ತುಂಬಾ ದಿನಗಳಿಂದ ಅನ್ನೋದಕ್ಕಿಂತ ವರ್ಷಗಳಿಂದನೂ ಮಾಡ್ಕೊಳ್ತಾ ಬಂದೆ. ಈಗ ಇಲ್ಲಿ ಈ ಮನೆಗ್ ಬಂದ್ಮೇಲೆ ಸ್ನೇಹಿತರೆ ಒಂದು ವರ್ಷ ನನಗೆ ತುಂಬಾನೇ ಚೆನ್ನಾಗ್ ಹೋಯ್ತು ಅಂತಾನೆ ಹೇಳ್ಬೋದು. ಆ ವರ್ಷ ಎಷ್ಟು ಬೇಗ ಎಲ್ಲಾ ಕೆಲ್ಸಗಳಾಗೋದು, ಎಷ್ಟು ಚಂದ ಇದಾಗ್ತಿತ್ತು ಅಂದ್ರೆ, ಎಲ್ಲ ಈ ಅಕ್ಕಪಕ್ಕ ಇರೋರೆಲ್ಲ ಹೇಳ್ತಾ ಇದ್ರು, ನಮ್ ಮನೇಲಿ ಇನ್ನ ನಾವ್ ಮಲ್ಕೊಂಡಿರ್ತೀವಿ, ಇಷ್ಟು ಬೇಗ ಪೂಜೆ ಮಾಡಿರ್ತಾರೆ ಇವ್ರ ಮನೇಲಿ, ಹಾಗೆ ಹೀಗೆ ಅಂತೇಳಿ. ಜನರ ದೃಷ್ಟಿ ಖಂಡಿತವಾಗ್ಲೂನು ಅದು ತಾಗುತ್ತೆ ಅಂತಾನೆ ಹೇಳ್ಬೋದು. ನನ್ನ ಇದ್ರಲ್ಲಿ ಖಂಡಿತವಾಗ್ಲೂನು ಅದು ಇದು ಆಗಿದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಆ ದೃಷ್ಟಿಯಿಂದನೂ ಸ್ವಲ್ಪ ಇದು ಆಯ್ತು ಅನ್ಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಅದು ನನಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ನಮ್ಮ ಆರೋಗ್ಯ ನಾವು ನೋಡ್ಕೊಳ್ಬೇಕು, ದೃಢವಾದ ಮನಸ್ಸನ್ನ ಮಾಡ್ಬೇಕು ಸ್ನೇಹಿತರೆ.
ನಂತರ ಇಲ್ಲಿ ನನಗೆ ಬಂದ್ಬಿಟ್ಟು ನೆಲ್ಲಿಕಾಯಿ
ಜ್ಯೂಸು ಸ್ವಲ್ಪ ವೆಯ್ಟ್ ಲಾಸ್ಗೆಲ್ಲ ಅಂತ ಹೇಳ್ಬಿಟ್ಟು ನೆಲ್ಲಿಕಾಯಿ ಜ್ಯೂಸು, ಕಷಾಯ ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಮೇನ್ ವಾಕಿಂಗ್ ಖಂಡಿತವಾಗ್ಲೂ ಬೇಕೇ ಬೇಕು. ಇಷ್ಟೇ ಇದ್ರೇನೆ ಸಾಧ್ಯ ಆಗಲ್ಲ. ಇದ್ರ ಜೊತೆಗೆ ನಾವು ಸ್ವಲ್ಪ ಡಯಟ್, ವಾಕಿಂಗ್ ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನನಗಂತೂ ತುಂಬಾ ಅತಿಯಾಗಿ ಏನು ಸಣ್ಣ ಆಗ್ಬೇಕಂತ ಏನಿಲ್ಲ ಸ್ನೇಹಿತರೆ. ಸ್ವಲ್ಪ ಮುಂಚೆ ಈಗ ಏನಂದ್ರೆ ಈಗ ಒಂದು 4-5 ತಿಂಗಳು ರಜಕ್ಕೆ ಹೋಗೋದಕ್ಕಿಂತ ಮುಂಚೆ ಏನಿದ್ನಲ್ವ ಸ್ವಲ್ಪ ಅಷ್ಟಿದ್ರೆ ಸಾಕು ನನಗೇನ್ ತುಂಬಾ ಎಲ್ಲ ವೆಯ್ಟ್ ಕಡಿಮೆ ಆಗ್ಬೇಕಂತ ಏನಿಲ್ಲ, ಅತಿಯಾಗೋ ಏನು ಇದು ಇಲ್ಲ ಸ್ನೇಹಿತರೆ. ನನ್ನ ಇದಕ್ಕೆ ಕರೆಕ್ಟಾಗಿ ನಾನಿದ್ದೀನಿ. ಆದ್ರೆ ಒಂದು 4-5 ಕೆಜಿ ಅಷ್ಟು ಕಡಿಮೆ ಆದ್ರೆ ಸಾಕು ಅನ್ನುವಂಥದ್ದು ನಂದಿದು. ನೋಡೋಣ ಸ್ನೇಹಿತರೆ. ಈಗ ಇದು ಜ್ಯೂಸ್ ಎಲ್ಲ ಮಾಡಿದಾಯ್ತಲ್ವಾ, ನೆಲ್ಲಿಕಾಯಿ, ಶುಂಠಿ ಎಲ್ಲದನ್ನು ಹಾಕೊಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಜೇನುತುಪ್ಪ ಹಾಕೊಳ್ತಾ ಇದ್ದೀನಿ. ನೀವು ಜೇನುತುಪ್ಪದ ಬದಲಿಗೆ, ಯಾಕಂದ್ರೆ ಸ್ವಲ್ಪ ನೆಲ್ಲಿಕಾಯಿ ಬಂದು ಒಗರಲ್ವಾ, ಹಾಗಾಗಿ ಅದು ಬೇಡ ಅನ್ನೋದಾದ್ರೆ ಪಿಂಕ್ ಸಾಲ್ಟ್ ಎಲ್ಲ ಬರುತ್ತಲ್ವಾ, ಅದನ್ನು ಉಪಯೋಗಿಸ್ಬೋದು. ಅದನ್ನು ನಮಗ್ ಸಿಗಲ್ಲ ಅಂದ್ರೆ ಮಾಮೂಲಿ ಮನೆಯಲ್ಲಿ ಕಲ್ಲುಪ್ಪಿರುತ್ತಲ್ವಾ, ಅದನ್ನ ಹಾಕೊಂಡು ಸ್ವಲ್ಪ ಸ್ನೇಹಿತರೆ, ಅದೇನು ಅತಿಯಾಗಿಲ್ಲ, ಹಾಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಸ್ವಲ್ಪ ಒಗರು, ಹುಳಿ ಮಿಶ್ರಿತ ಈ ರೀತಿಯಾಗಿರುತ್ತೆ. ಇದಕ್ಕಿಂತ ಇನ್ನೊಂದು ಅಂತಂದ್ರೆ ನೆಲ್ಲಿಕಾಯಿನೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಎಲ್ಲ ನಮ್ ಕೂದ್ಲಿಗೆ, ಹಾಗೇನೆ ನಮ್ ಸ್ಕಿನ್ಗೆ, ಮತ್ತೆ ಪ್ರತಿಯೊಂದಕ್ಕೂ ಕಣ್ಣಿಂದ ದೃಷ್ಟಿಗೆ ಎಲ್ಲದಕ್ಕೂ ಒಳ್ಳೇದು ಸ್ನೇಹಿತರೆ. ಇದನ್ನು ಅಷ್ಟೇನೆ, ಇದ್ರ ಜೊತೆಗೆ ಬೂದ್ಗುಂಬಳಕಾಯಿ ಸ್ನೇಹಿತರೆ, ಅದನ್ನು ಅಷ್ಟೇನೆ, ಅದೇನು ಒಗ್ರಿರಲ್ಲ ಏನಿರಲ್ಲ, ಸುಮ್ನೆ ಹಾಗೇನೆ ಚೆನ್ನಾಗಿರುತ್ತೆ ಒಂಥರ. ಅದನ್ನು ಖಂಡಿತವಾಗ್ಲೂ ಕುಡಿಬೋದು. ನೋಡೋಣ ಮುಂದಿನ ದಿನಗಳಲ್ಲಿ ಅದನ್ನು ನಾನು ತಗೊಂಡ್ ಬಂದು ಇದನ್ನ ಮಾಡಿದ್ರೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ನಾನು ಸದ್ಯಕ್ಕೆ ಈಗ ಏನ್ ಇದನ್ನ ಮಾಡ್ತೀನಲ್ವ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ಬಂದ್ಬಿಟ್ಟು ಇಲ್ಲಿ ನೋಡಿ ಜ್ಯೂಸು ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಪ್ರತಿದಿನ ಒಬ್ಬ ಮನುಷ್ಯರಿಗೆ ಒಂದು ನೆಲ್ಲಿಕಾಯಿ ಅಷ್ಟೇನೆ ಸ್ನೇಹಿತರೆ. ಅತಿಯಾದ್ರೆ ಅಮೃತನು ವಿಷ ಅನ್ನೋ ಹಾಗೆ ಎರಡೆರಡು ಮೂರ್ ಮೂರೆಲ್ಲ ಹಾಕೊಂಡು ಕುಡಿಯೋದಕ್ಕೆ ಹೋಗ್ಬೇಡ್ರಿ. ಒಂದ್ ನೆಲ್ಲಿಕಾಯಿ ಇದ್ರೆ ಸಾಕು ಸ್ನೇಹಿತರೆ. ನೆಲ್ಲಿಕಾಯಿ ಅಂತೂ ಇವಾಗಂತೂ ಸಿಕ್ಕೇ ಸಿಗುತ್ತೆ. ನಂತರ ಇಲ್ಲಿ ಬಂದ್ಬಿಟ್ಟು ನನಗೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಚಪಾತಿ ಮಾಡಿದ್ದೆ, ಪಲ್ಯ ಎಲ್ಲ ಮಾಡಿದ್ನಲ್ವಾ, ಆದ್ರೂ ನನಗೆ ಚಟ್ನಿ ಮುದ್ದೆ ಊಟ ಮಾಡ್ಬೇಕಂತ ಇಷ್ಟ ಆಗ್ತಾ ಇತ್ತು. ಹಾಗಾಗಿ ತೆಂಗಿನಕಾಯಿ ಚಟ್ನಿ, ಬಿಸಿ ಬಿಸಿ ಜೋಳದ ಮುದ್ದೆ ಸ್ನೇಹಿತರೆ. ರಾಗಿ ಮುದ್ದೆ ಸಂಜೆಗೆ ಮಾಡೋಣ ಅಂತೇಳಿ ಇಲ್ಲಿ ಜೋಳದ ಮುದ್ದೆ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಬೇಗನೂ ಜೀರ್ಣ ಆಗುತ್ತಲ್ವಾ, ಹಾಗಾಗಿ ಇಲ್ಲಿ ಜೋಳದ ಮುದ್ದೆ ಮಾಡ್ತಾ ಇರುವಂತದ್ದು. ನನಗೆ ಬೆಳಗ್ಗೆ ಅಯ್ಯೋ ಸವಿತಾ ಬೆಳಗ್ಗೆನೆ ಮುದ್ದೆ ಊಟನ ಅಂದ್ರೆ ಖಂಡಿತವಾಗ್ಲೂ ನನಗೆ ತುಂಬಾ ಇಷ್ಟ ಸ್ನೇಹಿತರೆ. ನನ್ನ ತಿಂಡಿ ಊಟದಲ್ಲಿ ಅಂತಂದ್ರೆ ನನಗೆ ತಿಂಡಿ ಎಲ್ಲ ಅಷ್ಟು ನನ್ನ ಇಷ್ಟನೇ ಇದನ್ನ ಮಾಡಲ್ಲ ಸ್ನೇಹಿತರೆ. ಯಾಕಂದ್ರೆ ನಮಗೆ ಮುಂಚೆಯಿಂದನೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂದ್ರೆ ಊಟನೇ ಅಲ್ವಾ, ಹಾಗಾಗಿ ನಮಗೆ ಅದೇ ಅಭ್ಯಾಸ ಇರೋದ್ರಿಂದ ನನಗೆ ಏನಿಲ್ಲ, ಊಟನೇ ಮುದ್ದೆ ಊಟ ಇದ್ರೇನೆ ನನಗೆ ಸಾಕು ಸ್ನೇಹಿತರೆ ಅಷ್ಟೇನೆ. ಹಾಗಾಗಿ ಬಿಸಿ ಬಿಸಿ ಮುದ್ದೆ, ಅಲ್ಲಿ ಮುದ್ದೆ ಇದು ಹಿಟ್ಟೆಲ್ಲ ಹಾಕಿ ಇದನ್ನ ಮಾಡೋಷ್ಟ್ರಲ್ಲಿ ಇಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಬೇಗ ಚಟ್ನಿನೂ ಆಯ್ತು, ಮುದ್ದೆ ಉಂಡ್ಗಟ್ಟಿ ಊಟ ಮಾಡಿದ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇನ್ನೊಂದೇನಂದ್ರೆ ಯಜಮಾನ್ರು ಇನ್ನೇನು ನಮ್ದೆಲ್ಲ ಊಟ ತಿಂಡಿ ಎಲ್ಲ ಅನ್ನೋಷ್ಟ್ರಲ್ಲೇ ಅಷ್ಟೊತ್ತಿಗೆ ಮಧ್ಯಾಹ್ನ ಅವ್ರು ಊಟಕ್ಕೆ ಬರ್ತಾರೆ, ಅವ್ರಿಗೂ ತೆಗ್ದಿಟ್ಬಿಟ್ರೆ ಅವ್ರು ಊಟ ಮಾಡ್ತಾರೆ ಅಂತ ಸ್ವಲ್ಪ ನಾನು ಒಂದು ಎರಡು ಈ ರೀತಿಯಾಗಿ ಮಾಡಕ್ ಹೋಗಲ್ಲ ಸ್ನೇಹಿತರೆ, ಸ್ವಲ್ಪ ಹೆಚ್ಚಿಗೆನೆ ಮಾಡಿರ್ತೀನಿ. ಹಾಗಾಗಿ ಅಷ್ಟರಲ್ಲಿ ಅವರು ಬಂದ್ರು ನಂತರ. ಯಾಕಂದ್ರೆ ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಕುಡ್ದಿರ್ತೀನಲ್ಲ, ಕುಡಿದ್ಮೇಲೆ ಒಂದ್ ಅವರ್ ಒಂದ್ ಗಂಟೆವರೆಗೂ 1 ಅವರ್ವರೆಗೂ ಏನು ತಿನ್ನೋದಿಕ್ ಹೋಗಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಎಷ್ಟು ಚಂದ ಇದೆ ಪುಟಾಣಿ ಮುದ್ದೆಗಳೆರಡು ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ ನೀವು ಊಟಕ್ಕೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಎಲ್ಲದನ್ನು ಸ್ನೇಹಿತರೆ. ಹಾಗೇನೆ ಹೇಳದ್ನಲ್ವ, ನಾವು ಒಂದು ಗಟ್ಟಿ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲದೂ ಸಾಧ್ಯ ಸ್ನೇಹಿತರೆ. ನಾವು ಸ್ವಲ್ಪ ಲೇಜಿ ಇದನ್ನ ಮಾಡಬಾರ್ದು ಅಷ್ಟೇನೆ. ನಾವೊಂದು ಒಳ್ಳೆ ಇದರಿಂದ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದು ಹಾಗೆ ಆಗುತ್ತೆ. ಅದು ನಮ್ಮ ಕೈಲಿ ನಮ್ಮ ಕೈನಲ್ಲೇನೆ ಇರುವಂಥದ್ದು ಅಷ್ಟೇನೆ ಸ್ನೇಹಿತರೆ. ಹಾಗಾಗಿ ಇನ್ ಮುಂದೆ ಖಂಡಿತವಾಗ್ಲೂ ಇದೇ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಆದಷ್ಟು ನನಗೆ ಏನಂದ್ರೆ ಸ್ವಲ್ಪ ವಿಡಿಯೋಗಳೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನಿಧಾನ ಇದನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಶೇರ್ ಮಾಡ್ಕೊಳ್ತೀನಿ ನಿಮ್ ಜೊತೆ ಬಂದ್ಬಿಟ್ಟು. ಇನ್ನೇನ್ ದಸರಾ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಎಲ್ಲ ಇದ್ದೇ ಇರುತ್ತೆ ಸ್ನೇಹಿತರೆ.
ಖಂಡಿತವಾಗ್ಲೂ ನಿಮಗೆ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಇಲ್ಲಿ ತೆಂಗಿನಕಾಯಿ ಚಟ್ನಿ, ಅದ್ರ ಜೊತೆಗೆ ಹುಣಸೆ ಚಟ್ನಿ, ಈರುಳ್ಳಿ, ಹಾಗೆಯೇ ಅಗಸೆ ಪುಡಿ ಸ್ನೇಹಿತರೆ, ಸ್ವಲ್ಪ ಅನ್ನ, ಮುದ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು. ಬಿಸಿ ಬಿಸಿ ಮುದ್ದೆ ಊಟ ಮಾಡ್ತಾ ಇರ್ಬೇಕು, ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನ್ನ ಈ ಊಟ ತಿಂಡಿ ಎಲ್ಲ ಈ ರೀತಿಯಾಗಿ ನಡೀತಾ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದರಿಂದ ಖಂಡಿತ ಒಳ್ಳೇದಂತೂ ಹಾಗೆ ಆಗುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.